ಸುಮಾರು 50ನೇ ವರ್ಷದ ಹುಟ್ಟಿದಬ್ಬ ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಅನ್ನದಾನ ಮತ್ತು ಕೇಕ್ ಕಟಿಂಗ್ ಮಾಡ್ತಾ ಇದ್ದೀವಿ. ಇದೇ ಥರ ವರ್ಷ ವರ್ಷನೂ ನಾವು ನಡ್ಸ್ಕೊಂಡು ಹೋಗ್ಬೇಕಂತ ಇದ್ದೀವಿ. ನಮ್ಮ ಜೊತೆ ಎಲ್ಲ ಸ್ನೇಹಿತರೆಲ್ಲ ಕೈ ಜೋಡಿಸಿ ಎಲ್ಲ ಒಟ್ಟಿಗೆ ಸೇರಿ ಮಾಡ್ತಾ ಇದ್ದೀವಿ.
ಸರ್, ಇದು ಎಷ್ಟನೇ ವರ್ಷ ನೀವು ಮಾಡ್ತಾ ಇದ್ದೀರಾ?
ಇದು 3 ವರ್ಷ ಕಂಪ್ಲೀಟ್ ಮಾಡಿದ್ದೀವಿ ಇದು ಸೇರಿ.
ಸರ್, ಈ ಸಂದರ್ಭದಲ್ಲಿ ಯುವಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಯುವಕರಿಗೆ ಇದೇ ಥರ ಅವ್ರು ಮಾಡಿರೋ ಒಳ್ಳೆ ಕೆಲಸ, ಒಳ್ಳೆ ಅಭಿವೃದ್ಧಿಗಳಿದ್ದೆಲ್ಲ ನೋಡಿ ಎಲ್ಲರೂ ಕೈ ಜೋಡಿಸಿ ಇದೇ ಥರ ದಾನ ಧರ್ಮ ಮಾಡ್ಬೇಕಂತ ಕೇಳ್ಕೊಂತೀವಿ.
ರಾಜ್ಕುಮಾರ್ ಅವರ 50ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಇವತ್ತು ಇಡೀ ಕರ್ನಾಟಕದಲ್ಲಿ ಪುನೀತ್ ರಾಜ್ಕುಮಾರ್ ಹುಟ್ಟಿದ ಹಬ್ಬಗಳನ್ನು ಮಾಡ್ತಾ ಇರ್ತಾರೆ. ಅವರು ಪ್ರತಿಯೊಬ್ಬ ಅಭಿಮಾನಿಗಳನ್ನ ಹೃದಯದಲ್ಲಿ ದೇವರಾಗಿದ್ದಾರೆ. ಇವತ್ತು ಅಭಿಮಾನಿಗಳು ಅವರೆಲ್ಲರೂ ದೇವರು ಅಂತ ಪೂಜಿಸ್ತಾ ಇದ್ದಾರೆ. ಗುಡಿನೂ ಸುಧಾ ಕಟ್ಸಿದ್ದಾರೆ. ಅವರು ಮಾಡಿರೋ ಸಾಧನೆಗಳು, ಅವ್ರು ಮಾಡಿರೋ ಕಾರ್ಯಕ್ರಮಗಳನ್ನ ನಾವು ನೋಡಿದ್ರೆ ನಾವು ಭಾಳ ಸಂತೋಷ ಪಡಬೇಕಾಯ್ತದೆ. ಪ್ರತಿಯೊಬ್ಬ ಕನ್ನಡಿಗರ ಮನೆಯಲ್ಲೂ ಹೃದಯ ಇದಾಗಿದ್ದಾರೆ. ಪ್ರತಿಯೊಬ್ಬರು ಒಂದು ನಮ್ಮ ಕನ್ನಡದ ಹೆಣ್ಮಕ್ಳ ಹೊಟ್ಟೆನಲ್ಲಿ ಇಂಥ ಪುನೀತ್ ಕುಮಾರ್ ಹುಟ್ಟಬೇಕು ಅಂತ ನಾವು ಆಶಿಸ್ತೀವಿ. ಕನ್ನಡ ಬೆಳಗಲಿ, ಕನ್ನಡ ಎಲ್ಲ ಉಳಿಲಿ.